ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡಿದ್ದೀನಿ, ಮೋಕ್ಷಿ ಮನು ಮನು ಇಬ್ಬರ ಒತ್ತಾಯದ ಮೇರೆಗೆ. ಖಾಲಿ ಡಬ್ಬ ಡೈರೆಕ್ಟರ್ ಹೇಳಿದ ಹಾಗೆ ಖಾಲಿ ಡಬ್ಬ ಅಕ್ಷರಶಃ ಒಂದು ಪಾತ್ರ ಈ ಸಿನಿಮಾದಲ್ಲಿ. ಒಂದು ಡಬ್ಬ ಇರುತ್ತೆ, ಇನ್ನು ಏನು ಮೂರು ಚುಕ್ಕಿ ಇಟ್ಕೊಳ್ಳಿ ಅಷ್ಟೇ, ಇನ್ನು ಹೇಳ್ತಾ ಹೋಗ್ಬೋದು. ಸೊ ಒಂದು ಡಬ್ಬ ಕೂಡ ಇರುತ್ತೆ ಕಥೆಯಲ್ಲಿ. ಅದನ್ನು ಸಂಕೇತವಾಗಿ ಇಟ್ಕೊಂಡು ಒಬ್ಬ ವ್ಯಕ್ತಿಯ ಒಂದು ಪಾತ್ರದ ಕತೆ ಹೇಳ್ತಾ ಹೋಗ್ತಾರೆ ಇಡೀ ಸಿನಿಮಾ. ಅದು ಖಾಲಿ ಡಬ್ಬ ಅನ್ನೋದು ಒಂದು ಸಂಕೇತ. ಇವರೆಲ್ಲ ಹೇಳಿದೆಲ್ಲ ವಿಷಯ ಇದೆ, ಅದ್ರ ಜೊತೆಗೆ ಒಂದು ಸಂಕೇತವಾಗಿ ಇಟ್ಕೊಂಡು ಇಡೀ ಸಿನಿಮಾ ಹೇಳಿದ್ದಾರೆ. ಈವನ್ ಲಾಸ್ಟ್ ಶಾಟ್ವರೆಗೂ ಕೂಡ ಆ ಡಬ್ಬ ಅನ್ನೋದು ಸಿನಿಮಾದಲ್ಲಿ ಇರುತ್ತೆ, ಜೊತೆಯಲ್ಲಿರುತ್ತೆ. ಒಂದು ಒಂದು ಎಮೋಷನಲ್ ಲವ್, ಫ್ಯಾಮಿಲಿ ಎಲ್ಲ ಇರುವಂಥ ಒಂದು ಕಥೆ. ಆ ಕಥೆಗೆ ಒಂದು ಅಜ್ಜಿ ಪಾತ್ರ ಮತ್ತು ಒಂದು ಡಬ್ಬ, ಇದರ ಜೊತೆ ಇದನ್ನ ಒಂದಷ್ಟು ಏನು ಕಾಲ್ಪನಿಕ ಅನ್ಸಿದ್ರು ಕೂಡ ತುಂಬ ವಾಸ್ತವ ಅನ್ಸ್ಬಿಡುತ್ತೆ ನಮಗೆ ಸಿನಿಮಾ ನೋಡುವಾಗ. ಓ, ಹೀಗೆ ಇರ್ಬೋದಲ್ಲ ಯಾರಾದರೂ ಜನ ಅಂತ, ಆ ಥರದ್ದೊಂದಷ್ಟು ವಿಷಯಗಳನ್ನು ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಅದರ ಜೊತೆ ಜೊತೆಗೆ ನಮ್ಮ ಕೇಶವಮೂರ್ತಿಗಳು ಕೇಳಿದ್ರೆ ಯಾಕೆ ಕ್ವಾಲಿಟಿ ಒಂಥರ ಇದೆಯಲ್ಲ ಅಂತ. ಇದು ಕೋವಿಡ್ ಪೀಡಿತ ಶಿಶು ಈ ಸಿನಿಮಾ. ಯಾಕೆ ಹೇಳ್ತೀನಿ ಅಂದರೆ, ಆ ಸಮಯದಲ್ಲಿ ಇವರು ಶುರು ಮಾಡಿ ಆ ಕಡೆ ಇವರು ದಾವಣಗೆರೆಯವರು, ನಮ್ಮ ಪ್ರದೀಪ್ ಅವರು, ಮಂಜುನಾಥ್ ನಿರ್ಮಾಪಕರು ದಾವಣಗೆರೆಯವರು, ಪ್ರಕಾಶು ಮಂಡ್ಯ ಕಡೆಯವರು, ಮೈಸೂರು, ಶೂಟಿಂಗು ಮಂಡ್ಯದಲ್ಲಿ, ಯಾಕಂದರೆ ಇವರು ಪಾಂಡವಪುರದವರು ಕಥೆಗಾರರು. ಸೊ ಹೀಗೆಲ್ಲ ಇರೋದ್ರಿಂದ ಸಿನಿಮಾ ಶೂಟಿಂಗ್ ಆಗುವಾಗ ನನ್ಗೆ ಗೊತ್ತಿದೆ ಇವರು ಎಷ್ಟು ಪಡಿಪಾಟ್ಲು ಪಟ್ಟರು ಅಂದರೆ, ಸರ್ ಶೂಟಿಂಗ್ ಮಾಡ್ತಾ ಇದ್ವಿ, ಅದೇನೋ ಕೋವಿಡ್ ಅಂತೆ, ಇದಂತೆ ಅದಂತೆ, ಮತ್ತೆ ಅಂದರೆ ಒಂದು ಪ್ಲಾನ್ ಆಫ್ ಆಕ್ಷನ್ ಅಂತ ಇರುತ್ತಲ್ಲ, ಈ ಹಣ ಇಷ್ಟು, ಇದು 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 ಅಂತ, ಅದೆಲ್ಲ ತುಂಬ ಡಿಸ್ಟ್ರಕ್ಟಿವ್ ಆಗ್ಬಿಟ್ಟು ತುಂಬ ತೊಂದರೆಗಳು ಒಳಗಾಗಿ ಫೈನಾನ್ಷಿಯಲಿ ಕೂಡ ಎಲ್ರಿಗೂ ಹೊಡೆತ ಬಿತ್ತು, ಇಡೀ ಜಗತ್ತಿಗೆ ಬಿತ್ತು. ಸೊ ಖಾಲಿ ಡಬ್ಬಕ್ಕೂ ಬಿತ್ತು. ಆ ಡಬ್ಬಕ್ಕೆ ಬಿದ್ದ ಏಟು ಮತ್ತೆ ಚೇತರಿಸ್ಕೊಂಡು ಬರೋ ಹೊತ್ತಿಗೆ ಒಂದಷ್ಟು ಕ್ವಾಲಿಟಿ ಇದರಲ್ಲಿ ಮತ್ತೆ ರೀವರ್ಕ್ ನಡೀತಾ ಇದೆ. ಅಂದರೆ ಡಿ ಐ ಆಗಿಲ್ಲ, ನೀವು ನೋಡಿದ್ದೇನಿದೆಯಲ್ಲ ಅದು ಡಿ ಐ ಆಗದೆ ಇರೋಂಥ ಒಂದು ವರ್ಷನ್ನು ಅಂಡ್ ಎಮರ್ಜೆನ್ಸಿ ವರ್ಷನ್. ಎಷ್ಟು ದಿವಸ ಆಯ್ತು ಒಂದು ಪ್ರೆಸ್ ಮೀಟ್ ಮಾಡಿಲ್ವಾ ಅಂತ ಜೊತೆಯಲ್ಲಿ ಸಹ ನಿರ್ಮಾಪಕರುಗಳು ಏನು ಮಾಡ್ತಾ ಇದ್ದೀರಾ ಸಿನಿಮಾ ಅಂತ ಒತ್ತಾಯನ ಮಾಡಿ ಕೊನೆಗೀಗ ಒಂದು ಎಲ್ಲವೂ ಆಗಿದೆ, ಡಿ ಐ ನಡೀತಾ ಇದೆ. ಆ ಕತೆ ಚೆನ್ನಾಗಿದೆ. ನನಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಏನು ಅನಿಸ್ತು ಅಂದರೆ, ತುಂಬ ಜನ ಹೊಸ ಹೀರೋಗಳು ಬರ್ತಾರೆ. ನಾವು ವರ್ಷ ಪೂರ್ತಿ ಹೊಸ ಹೀರೋಗಳು ಕೆಲಸ ಮಾಡ್ತಾನೆ ಇರ್ತೀವಿ.
ಪರ್ಫಾರ್ಮೆನ್ಸಲ್ಲಿ ಅಂದರೆ ಅಭಿನಯದಲ್ಲಿ ಅಷ್ಟು ಪಳಗದ ಅಥವಾ ತುಂಬ ಸುಮಾರಾಗಿ ನಟಿಸುವ ಫಾಲ್ಸ್ ಆ್ಯಕ್ಟಿಂಗ್ ಅಂತ ಅನಿಸುತ್ತೆ ತುಂಬ ಜನರದ್ದು. ಈ ಥರದ್ದೆಲ್ಲ ನೋಡಿದ್ದೀವಿ. ನನಗೆ ಈ ಸಿನಿಮಾದಲ್ಲಿ ಪ್ರದೀಪ್ ಪರ್ಫಾರ್ಮೆನ್ಸ್ ಅನಿಸಿದ್ದು ನಿಜವಾಗೂ ಗುಡ್, ಒಬ್ಬ ಒಳ್ಳೆಯ ನಟ ಅಂತ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಆದ್ಯಪ್ರಿಯ ಮತ್ತು ಹರಿತಾ ಅವರು ಕೂಡ ಪಾತ್ರಗಳಿಗೆ ಭಾಳ ಸೂಕ್ತವಾಗಿ ಅನಿಸುತ್ತೆ ನೋಡುವಾಗ. ಯಾಕೆಂದರೆ ಒಂದು ಒಂದು ಹಳ್ಳಿಯ ಪಾತ್ರ, ಒಂದು ಸಿಟಿಯ ಪಾತ್ರ, ಅವರು ಸಿಟಿ ಇವರು ಹಳ್ಳಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಏನಂತ ಗೊತ್ತಿಲ್ಲ, ಒಳ್ಳೆಯ ಒಂದಷ್ಟು ಹಾಡುಗಳು ಬಿತ್ತು ಈ ಸಿನಿಮಾಗೆ. ಅದು ಬೇರೆಯವ್ರು ಯಾರು ಕೇಳುವಾಗ ನಮ್ಮ ಸ್ಟುಡಿಯೋಲ್ಲಿ ಬಂದು, ಸರ್ ಇದು ಯಾವ ಸಿನಿಮಾ ಹಾಡು, ನಮ್ಮ ಸಿನಿಮಾ ಕೊಟ್ಬಿಡಿ ಅನ್ನೋ ಮಟ್ಟಿಗೆ ಒಳ್ಳೆಯ ಹಾಡುಗಳು. ಆ ನಂಬಿಕೆ ನನಗಿದೆ. ಅದು ಇಡೀ ತಂಡಕ್ಕೆ ಬಹಳ ಗಾಢವಾಗಿದೆ. ನಿಮಗೂ ಕೂಡ ಖುಷಿ ಆಗುತ್ತೆ. ನೀವು ನೋಡಿದ ಒಂದು ಕಮರ್ಷಿಯಲ್ ಟೈಟಲ್ ಸಾಂಗ್ ಅಷ್ಟೇ, ಉಳಿದ ಹಾಡುಗಳು ತುಂಬ ಮ್ಯೂಸಿಕಲ್ ಆಗಿರುತ್ತೆ. ಇದಾದ್ಮೇಲೆ ಆ ಹಾಡನ್ನ ಒಂದು ಒಂದು ಹಾಡನ್ನು ಕೂಡ ತೋರಿಸ್ತೀವಿ ಇಲ್ಲಿ. ಆ ಹಾಡನ್ನ ಹಾಡಿರುವಂಥ ಗಾಯಕ ಗಾಯಕಿ ಇಬ್ರು ಬಂದಿದ್ದಾರೆ. ಅವ್ರು ಸ್ವಲ್ಪ ಹೊಸಬ್ರು, ಸ್ವಲ್ಪ ಹಳಬ್ರು. ಆಮೇಲೆ ಇಲ್ಲಿ ಪರಿಚಯ ಮಾಡಿಸ್ತೀನಿ, ಇಲ್ಲಿ ಪರಿಚಯ ಮಾಡಿಸ್ತೀನಿ. ಆ ಹಾಡು ನೋಡಿದ್ಮೇಲೆ ಅವರಿಬ್ಬರನ್ನ ಪರಿಚಯ ಮಾಡಿಸ್ತೀನಿ. ಆ ಸಿನಿಮಾಗೆ ಒಳ್ಳೇದಾಗಬೇಕು, ಯಾಕೆಂದ್ರೆ ತುಂಬಾ ತುಂಬಾ ಶ್ರಮ ಪಟ್ಟಿದ್ದಾರೆ. ತುಂಬಾ. ಮತ್ತು ಇದ್ರ ಜೊತೆ ನಮ್ಮ ನರೇಶ್ ಈ ಸಿನಿಮಾದ ಜೊತೆ ಇದ್ರ ಜೊತೆ ಜೊತೆ ಕೈ ಜೋಡಿಸಿ ತುಂಬಾ ಕೆಲಸ ಮಾಡ್ತಿದ್ದಾರೆ. ಎಡಿಟರ್ ವಿಶೇಷವಾಗಿ ಎಲ್ರಿಗೂ ಒಳ್ಳೇದಾಗಬೇಕು ಈ ಸಿನಿಮಾಯಿಂದ. ಆ ನಿರ್ಮಾಪಕರಿಗೆ ಬಹಳ ಮುಖ್ಯವಾಗಿ ಅವರು ಹಾಕಿದ ಹಣ ಬರಬೇಕು ಅನ್ನೋದು ನನ್ನ ಮೊದಲ ಆದ್ಯತೆ. ಎರಡನೇದಾಗಿ ಯಾರ್ಯಾರು ಶಕ್ತಿ ಇರುತ್ತೋ ಆ ಶಕ್ತಿ ಜನ ನೋಡಿದ್ರೆ ಒಪ್ಕೊಂಡೇ ಒಪ್ಕೋತಾರೆ. ಅದು ನನ್ನ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಒಪ್ಕೊಂಡ್ರು ಒಪ್ಕೊಳ್ಳದೆ ಇದ್ರು ಗೊತ್ತಿಲ್ಲ, ಅದು ಮುಂದಿನ ದಿನದ ಕತೆ. ಆದರೆ ನಿರ್ಮಾಪಕರಿಗೆ ಹಣ ಬಂದರೆ ಅವ್ರು ಇನ್ನೊಂದು ಸಿನಿಮಾ ಒಳ್ಳೆಯ ಸಿನಿಮಾ ಮಾಡುವ ಎಲ್ಲ ಸಾಧ್ಯತೆ ಇದೆ. ಹಾಗಾಗಿ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ ಇಡೀ ಚಿತ್ರತಂಡಕ್ಕೆ. ಎಲ್ಲ ಎಲ್ಲ ಕಲಾವಿದರು ಮತ್ತೆ ಮದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅಲ್ಲಿ ಕೂತಿದ್ದಾರೆ. ಆಮೇಲೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ತಾಯಿ ಪಾತ್ರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ, ನಮ್ಗೆಲ್ಲ ಗೊತ್ತಿರುವಂತ ಈ ತಂದೆ ತಾಯಿ ಅಜ್ಜ ಇವೆಲ್ಲ ಪಾತ್ರಗಳಿಗೆ ನಾವು ಆ, ಒಂದಷ್ಟು ಪೋಷಕ ನಟರನ್ನ ಹಾಕ್ತೀವಿ, ಪೋಷಕ ಕಲಾವಿದರನ್ನ. ಆದ್ರೆ ಇಡೀ ಸಿನಿಮಾದಲ್ಲಿ ಕುರಿ ಪ್ರತಾಪ್ ಒಬ್ಬರೇ ಒಂಚೂರು ಹಳಬರು ಅನ್ಸೋದ್ ಬಿಟ್ರೆ ತಂದೆ ತಾಯಿ ಆ ಚಿಕ್ಕ ಪಕ್ಕದ ಮನೆಯವನು ಎದುರು ಮನೆಯವನು ಪ್ರತಿಯೊಬ್ಬರು ಕೂಡ ವೃತ್ತಿ ರಂಗಭೂಮಿ ಕಲಾ ಸಾರಿ ಹವ್ಯಾಸಿ ರಂಗಭೂಮಿ ಕಲಾವಿದರು. ಅದರಲ್ಲೂ ಆ ಹಳ್ಳಿಗಾಡಿನ ಕುರುಕ್ಷೇತ್ರ ಇವೆಲ್ಲ ಏನ್ ನಾಟಕಗಳು ಮಾಡ್ತಾರೆ ಅವರು. ಒಂದಷ್ಟು ಎಕ್ಸ್ಟೆಂಪೋ ಅನ್ಸುತ್ತೆ ಅವರು ಅವರ ಅಭಿನಯ ನೋಡುವಾಗ. ಆದ್ರೆ ಹಳ್ಳಿಯಲ್ಲಿ ಹಿಂಗೆ ಇರುತ್ತಲ್ಲ ಅಂತ ಅನ್ಸುತ್ತೆ. ಆ ಥರದ ಒಂದಷ್ಟು ಕಲಾವಿದರು ಸಿಗಿದ್ದಾರೆ. ಎಲ್ರಿಗೂ ಒಳ್ಳೇದಾಗಬೇಕು, ಆ ಕಲಾವಿದರಿಗೂ ಒಳ್ಳೇದಾಗಲಿ, ಇಡೀ ಚಿತ್ರತಂಡಕ್ಕೆ ಶುಭವಾಗಲಿ ಅಂತ ಹಾರೈಸ್ತೀನಿ. ಎಸ್ಪೆಷಲಿ ಅಂಕಿತಾಗೂ ಆಲ್ the best.